ಹೌದು, ಹೇಗೆ ಕರ್ಕೊಂಡು ಹೋಗುದು?
ಏನು ತಮಿಜ ಮನದೊಳಗೆ ಯೋಚನೆಯ ಮಾಡಿ
ಏನು ಮಾಡುವುದು?
ಘನವಾದ ದೇಹವನು ಕೂನಿಸಿ ಮರೆ ಮಾಡಿ
ನನ್ನ ದೇಹ ಘನವಾಗಿದೆ ಅಲ್ಲ,
ಘನವಾದ ದೇಹವನು ಕುನಿಸಿ ಮರೆ ಮಾಡಿ
ಮಾಯಕನ ರೂಪಿನಲಿ ಮತ್ತೊಂದು ಬಗೆಯ
ಮಾಯಕದ ರೂಪಿನಲ್ಲಿ ಮತ್ತೊಂದು ಬಗೆಯ
ಹೇಗೆ?
ಮಾಯಕದ ರೂಪಿನಲ್ಲಿ ಮತ್ತೊಂದು ಬಗೆಯ
ಕಾಯವನು ಧರಿಸಿದಳು ಕಪಟದ ಕೃತಿಯ.
ಅದನ್ನು ಸಣ್ಣಕ್ಕೆ ಹೇಳಿ.
ಕಾಯವನು ತರಿಸಿದಳು ಕಪಟದ ಕೃತಿಯ.
ಇವನನ್ನು ಪಡೆದೇ ಪಡೆಯಬೇಕು, ಇವನನ್ನು ಹೊಂದಬೇಕು ಎಂಬುದು ಮನದಾಳದಲ್ಲಿ ಚಿಗುರಿದ ಆಸೆ. ಅವನನ್ನು ಹೊಂದಬೇಕಾದ್ರೆ ನಾನಲ್ಲಿಗೆ ಹೋಗಬೇಕು. ಹೇಗೆ ಹೋಗುವುದು? ಹೌದು, ಯಾವುದೋ ಒಂದು ಭೂತ ಬಂದಿದೆ ಅಂತ ಹೆದರಿಕೊಂಡ್ರೆ ಆರ್ಭಟೆಯನ್ನಂತೂ ನಿಲ್ಲಿಸಿದ್ದೇನೆ. ನನ್ನ ಸಂಬಳದ ಆರ್ಭಟೆಕಾರರೂ ದೂರ ಹೋಗಿದ್ದಾರೆ.
ಆದ್ರಿಂದ ಈಗ ಒಂದರ್ಥದಲ್ಲಿ ಪ್ರದೇಶ ನಿಶ್ಶಬ್ದವಾಗಿದೆ, ಎಲ್ಲ ಅನುಕೂಲ ಪರಿಸ್ಥಿತಿ ನಿರ್ಮಿಸಿದೆ. ಮನಸ್ಸಿನಲ್ಲಿದ್ದ ದ್ವಂದ್ವ ಅದೊಂದೇ ಆಗುವುದಕ್ಕೆ ತೊಡಗಿದೆ. ರಾಗ ತಾಳಗಳಲ್ಲಿ ಭಾವವು ಒಂದೇ ಆಗಿದೆ, ಉದ್ದೇಶವು ಒಂದೇ. ಆದರೆ ಈ ದೇಹದಿಂದ ಸಾಧ್ಯ ಇಲ್ಲ. ಏನು ಮಾಡೋಣ? ಕಪಟ ಆಗಬೇಕು. ನಮ್ಮದು ನಡೀತದೆ ಕೆಲವು ಕಡೆ. ಕಪಟದ ಆಕೃತಿಯಿಂದ ಅವನನ್ನು ಸಮೀಪಿಸಬೇಕು. ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ, ಇದು ನಮಗೆ ಜನ್ಮತಃ ಬರುವ ಸಿದ್ಧಿಗಳು. ಮನುಷ್ಯರು ಈ ಸಿದ್ಧಿ ಪಡೆಯಬೇಕಾದರೆ ಯೋಗಿಗಳಾಗಬೇಕು. ನಮಗೆ ಭೋಗಿಗಳಾದರೂ ಈ ಸಿದ್ಧಿ ಸಿಗುತ್ತದೆ. ಪ್ರಾಕಾಮ್ಯ, ಬೇಕಾದ ರೂಪವನ್ನು ಪಡೆಯುವ ಶಕ್ತಿ. ಲಘಿಮ, ಶರೀರವನ್ನು ಕುನಿ ಕುನಿಸುವ ಶಕ್ತಿ. ದೀರ್ಘದೇ ಶಬ್ದಗಳು ದೀರ್ಘದೇಹಿಯಾದ ನಾನು ಲಘು ದೇಹಿಯಾಗಬೇಕು. ಅವನಲ್ಲಿ ಹೋಗುವಾಗ ಅವನ ಶರೀರದ ಯೋಗ್ಯತೆಗೆ ಅನುಸರಿಸಿ, ಅವನ ಶರೀರದ ವಾಸ್ತುವಿಗೆ ಅನುಸರಿಸಿ ನನ್ನ ಶರೀರದ ವಾಸ್ತು ಇರಬೇಕು. ನೀವೇನ ನಗಾಡೋದು? ವಾಸ್ತು ಮನೆಗೆ ಮಾತ್ರ ಇರುವುದಲ್ಲ, ವಾಸ್ತು ಒಂದು ದೇಹಕ್ಕೂ ವಾಸ್ತು ಉಂಟು. ತಲೆ ಇಷ್ಟು ದೊಡ್ಡದಿದ್ರೆ ಭುಜಗಳಿಷ್ಟು ದೊಡ್ಡದಿರಬೇಕು, ಭುಜ ಇಷ್ಟು ಅಗಲ ಇದ್ರೆ ಕೈಗಳಿಷ್ಟು ಉದ್ದ ಇರಬೇಕು. ಅದರಲ್ಲಿ ಒಮ್ಮೊಮ್ಮೆ ತಪ್ಪುವುದು ಹೊಟ್ಟೆ ಮಾತ್ರ, ಮತ್ತೆಲ್ಲ ವಾಸ್ತು ಸರಿ ಇರ್ತದೆ. ಆದ್ದರಿಂದ ಅವ ಯಾವ ವರ್ಗಕ್ಕೆ ಸೇರಿದ ಪುರುಷ, ನಮಗೆಲ್ಲದು ಲಂಕೆಯಲ್ಲೇ ಪಾಠ ಆಗಿದೆ. ಮನುಷ್ಯ ವರ್ಗದಲ್ಲಿ ಶಶಪುರುಷ, ವೃಷಭ ಪುರುಷ, ಅಶ್ವಪುರುಷ ಅಂತ ಮೂರು ವಿಧ. ಇವನ ದೇಹವನ್ನು ನೋಡಿದ್ರೆ ಇವ ಶಶ ಪುರುಷ. ಇವನನ್ನು ಹೋಗಿ ಸೇರಬೇಕಾದ್ರೆ ನಾನು ಹರಿಣಿಯಾಗಬೇಕು. ಹರಿಣಿ, ಅಶ್ವಿನಿ, ದ್ವಿರದ ಅಂತ ಸ್ತ್ರೀಯರಲ್ಲಿ, ಮನುಷ್ಯರ, ರಾಕ್ಷಸರದ್ದಲ್ಲ ಇದು, ಮನುಷ್ಯರಲ್ಲಿ ಮೂರು ವಿಧ. ಆಮೇಲೆ ಮತ್ತೊಂದು ವಿಧ ಪದ್ಮಿನಿ, ಚಿತ್ರಿಣಿ, ಹಸ್ತಿನಿ, ಶಂಖಿನಿ ಅಂತ ಮತ್ತೊಂದು ವಿಭಾಗ ಉಂಟಂತೆ. ನಮ್ಗೀಗ ಅದು ಬೇಡ, ಇದು ಮಾತ್ರ ಸಾಕು.
ಶಶಪುರುಷನ ಹಾಗೆ ರಂಜಿಸುತ್ತಾ ಇರುವ ಅವನ ಸಮೀಪಕ್ಕೆ ಹೋಗಬೇಕಾದ್ರೆ ನಾನು ಹರಿಣಿ ಸ್ತ್ರೀಯಾಗಬೇಕು. ಹಾಗಾಗಬೇಕು ಸರಿ, ಹಾಗಾಗಬಹುದು. ಸಾಧಾರಣ ವರ್ಷ ಎಷ್ಟು ಅಂತ ಹೇಳುದು?
ಹದಿನಾರು ಒಂದರದ ಹೆಣ್ಣಾದಳವಳು. ಮುದದಿಲ್ಲದ ಶೃಂಗಾರವಾಗಿ ಮತ್ತವಳು.
ಹದಿನಾರು ವರ್ಷದ ಹೆಣ್ಣಾದಳವಳು
ಇವಳು
ಮುದದಿಂದ ಶೃಂಗಾರವಾಗಿ ಮತ್ತವಳು.
ಪೂಗೋಲನುರು ಪಟ್ಟದ ಆನೆಯಂದದಲ್ಲಿ.
ಊಗೋಲನೊರು ಪಟ್ಟದಾರೆ ಎಂದದಲ್ಲಿ
ರಾಘವನ ಬಳಿಗೆ ನಡೆದಳೊಲವಿನಲಿ.
ಈ
ಅದೇ ಸರಿ, ಹದಿನಾರು ವರ್ಷದ ಹೆಣ್ಣಾಗಬೇಕು ಅಂದ್ರೆ ಈಗ ರಾಕ್ಷಸಿ ಹೆಣ್ಣಲ್ಲ ಅಂತ ಅರ್ಥ. ನಮ್ಮಲ್ಲಿ ರಾಕ್ಷಸಿಯರು ಬೇರೆ, ಹೆಣ್ಣುಗಳು ಬೇರೆ. ಹೌದು, ಈಗ ಮಂಡೋದರಿಯನ್ನು ಯಾರು ರಾಕ್ಷಸಿ ಅಂತ ಹೇಳೋದಿಲ್ಲ, ದಿತಿ ದೇವಿಯನ್ನು ಯಾರು ರಾಕ್ಷಸಿ ಅಂತ ಹೇಳೋದಿಲ್ಲ, ಅವಳ ಮಗಳು ಮಾಲಿನಿ ಅಂತ ಇದ್ಲಂತೆ, ಅವಳನ್ನು ಯಾರು ರಾಕ್ಷಸಿ ಅಂತ ಹೇಳೋದಿಲ್ಲ. ಅವರೆಲ್ಲ ಅದೇ ಜಾತಿಯ ಹೆಣ್ಣುಗಳು, ಸ್ತ್ರೀಯರು, ರಾಕ್ಷಸ ಕುಲ ಸ್ತ್ರೀಯರು. ನಾನು ಇನ್ನು ಕುಂಭೀನಸಿ ನಮ್ಮ ಹೊತ್ತಿನವರೆಲ್ಲ, ಮತ್ತೆ ಮನೆಯಲ್ಲಿ ತಂಗಿ, ನಾವೆಲ್ಲ ರಾಕ್ಷಸ ಸ್ತ್ರೀಯರು, ರಾಕ್ಷಸಿಯರು. ಆದ್ದರಿಂದ ನಾನೀಗ ರಾಕ್ಷಸತ್ವವನ್ನು ಬಿಟ್ಟು ಸ್ತ್ರೀತ್ವವನ್ನು ಪಡೆಯಬೇಕು. ಸ್ತ್ರೀತ್ವವನ್ನು, ಸುಂದರವಾದ ಶರೀರವನ್ನು ಪಡೆಯುವುದು ಸಂಕಲ್ಪ ಮಾಡಿದ ತಕ್ಷಣ ಸಿದ್ಧಿಸಿದೆ. ಎಷ್ಟು ವರ್ಷದ ಸ್ತ್ರೀಯಾಗಬೇಕು? ನನ್ನ ಅಣ್ಣ ಹೇಳ್ತಾ ಇದ್ದ, ವಿವಾಹವಾಗುವುದಕ್ಕೆ ಗಂಡಸಿಗೆ ವಯೋಮಾನ ನಿರ್ಣಯ ಇಲ್ಲ, ಹೆಂಗಸಿಗೆ ಇದೆ ಅಂತ. ಅವನ ಲೆಕ್ಕದಲ್ಲಿ ಎಂಟು ವರ್ಷದಿಂದ ಆರಂಭ ಆಗುತ್ತದೆ. ಅದು ಬಹಳ ಸಣ್ಣ ಪ್ರಾಯ, ಏನೂ ಗೊತ್ತಾಗದ ಪ್ರಾಯ. ಸ್ವಲ್ಪ ಸ್ವಲ್ಪ ಗೊತ್ತಾಗುವ ಪ್ರಾಯ ಹದಿನಾರು. ಆದ್ದರಿಂದ ಷೋಡಶ ಮಾನದ ಸ್ತ್ರೀಯಾಗಬೇಕು, ಹದಿನಾರು ವರ್ಷದ ಹೆಣ್ಣು. ಒಂದರ್ಥದಲ್ಲಿ ಸ್ವಲ್ಪ ಪ್ರಬುದ್ಧೆ ಅದಾಗಬಹುದು. ನಾನಾಗಿ ಮಾತನಾಡಿಸಬೇಕು, ನನ್ನ ಗುರುತವನ್ನು ಹೇಳಬೇಕು, ನಾನು ಎಲ್ಲಿಯ ಸ್ತ್ರೀ ಅಂತ ಹೇಳುವುದು. ಆ ನಮಗೆ ಉಂಟಲ್ಲ ಬ್ರಹ್ಮವಂಶ, ಬ್ರಾಹ್ಮಣ ಸ್ತ್ರೀ. ಮತ್ತೆ ಬ್ರಾಹ್ಮಣ ಸ್ತ್ರೀ ಹತ್ರ ಬಂದ್ರೆ ಯಾರು ಬೇಡ ಅಂತ ಹೇಳೋದಿಲ್ಲ. ಬ್ರಾಹ್ಮಣ ಸ್ತ್ರೀ. ನನ್ನ ತಂದೆ ವಿಶ್ರವಸು ಬ್ರಹ್ಮ, ಅವನ ತಂದೆ ಪುಲಸ್ತ್ಯ ಬ್ರಹ್ಮ, ಅವನ ಅಪ್ಪ ಸಾಕ್ಷಾತ್ ಬ್ರಹ್ಮ. ನನ್ನ ತಾಯಿ ಕೈಕಸೆ, ಅವಳ ತಂದೆ ಸುಮಾಲಿ, ಅವನ ತಂದೆ ವಿದ್ಯುತ್ಕೇಶ, ಅವನ ತಂದೆ ಸುಕೇಶ, ಅವನ ತಂದೆ ಹೇತಿ, ಬ್ರಹ್ಮನ ಸಾಕ್ಷಾತ್ ಪುತ್ರ. ನನ್ನ ತಂದೆಯ ಕಡೆಯಿಂದಲೂ ತಾಯಿಯ ತಂದೆಯ ಕಡೆಯಿಂದಲೂ ನಮ್ಮದು ವಂಶ ಬ್ರಹ್ಮ ವಂಶ. ಆದ್ದರಿಂದ ಬ್ರಾಹ್ಮಣ ಸ್ತ್ರೀ. ಬ್ರಾಹ್ಮಣ ಸ್ತ್ರೀ ಅಂದ್ರೆ ಇಲ್ಲಿ ಋಷಿಗಳ ಆಶ್ರಮ ಅದೆಲ್ಲ ಉತ್ತರ ಕೊಡ್ಲಿಕ್ಕಾಗ್ತದೆ. ಪ್ರಶ್ನೆ ಕೇಳಿದ್ರೆಲ್ಲ ಆಲೋಚನೆ ಮಾಡಿಕೊಳ್ಳೋದು ನಾನು. ಹಾ, ಎಲ್ಲ ಸಿದ್ಧ ಆಯಿತು. ಮಾತನಾಡಿಸಬೇಕಾದ್ರೆ ಒಂದು ಹೆಸರು ಬೇಕಾ ಬೇಡ? ಇವನನ್ನು ಯಾರು ಅಂತ ಮಾತನಾಡಿಸೋದು ನಾನು? ಆಚೆ ಈಚೆ ನೋಡಿದರೆ ನಮ್ಮವರು ಕೆಲವು ಸುದ್ದಿಗಳನ್ನು ತಂದಿಟ್ಟಿದ್ದಾರೆ. ಈ ದಂಡಕಾರಣ್ಯಕ್ಕೆ ಉತ್ತರದವರು ಯಾರೋ ಬಂದಿದ್ದಾರೆ ಅಂತ.
ಅವರಲ್ಲಿ ಕೇಳಿದರೆ ರಾಘವ ಅಂತ ಅವನ ಹೆಸರಂತೆ ಹೇಳ್ತಾರೆ. ಅವನಿರಲೂಬಹುದು. ರಾಘವ ಅಂತ ಕರೆ ಕರೆಯುವುದರಿಂದ ಇನ್ನೊಂದು ಪ್ರಯೋಜನ ಉಂಟು ನನಗೆ. ಆ ಹೆಸರಲ್ಲದೇ ಇದ್ರು ಅವನಿಗೆ ಅದನ್ನು ನಾನು ಅನ್ವಯ ಮಾಡಿ ಬಿಡ್ತೇನೆ, ಅದೊಂದುಂಟು. ರಾಘವ ಅಂದ್ರೆ ನಮ್ಮೂರಿನಲ್ಲಿ ತಿಮಿಂಗಿಲವನ್ನು ತಿನ್ನುವ ತಿಮಿಂಗಿಲವನ್ನು ತಿನ್ನುವ ತಿಮಿಂಗಿಲ ಅಂತ ಅರ್ಥ. ರಾಘವ ಶಬ್ದಕ್ಕೆ ಅದೇ ಅರ್ಥ ಲಂಕೆಯಲ್ಲಿ. ತಿಮಿಂಗಿಲವನ್ನು ತಿನ್ನುವ ಇನ್ನೊಂದು ಜಲಚರ ಪ್ರಾಣಿ, ಅದು ತಿಮಿಂಗಿಲ ಗಿಲ. ಗಿಲ ಅಂದ್ರೆ ತಿನ್ನುವುದು, ತಿಮಿ ಅಂದ್ರೆ ಮೀನು. ಮೀನನ್ನು ತಿನ್ನುವ ಜಲಚರ ಪ್ರಾಣಿ ತಿಮಿಂಗಿಲ, ಅದನ್ನು ತಿನ್ನುವ ಜಲ ಜಲಚರ ಪ್ರಾಣಿ ತಿಮಿಂಗಿಲ ಗಿಲ, ಅದನ್ನು ತಿನ್ನುವ ಜಲಚರ ಪ್ರಾಣಿ ತಿಮಿಂಗಿಲ ಗಿಲ ಗಿಲ. ಈ ತಿಮಿಂಗಿಲ ಗಿಲ ಗಿಲಕ್ಕೆ ಇನ್ನೊಂದು ಹೆಸರು ರಾಘವ ಅಂತ. ಸಮುದ್ರವ್ಯಾಪಿಯಾಗಿ ಇರುತ್ತದೆ ಅದು, ಸಣ್ಣದು ಅಂತ ಭಾವಿಸಬೇಡಿ ನೀವು. ಅದೊಂದು ಸಮುದ್ರದಲ್ಲಿದ್ರೆ ಸಮುದ್ರ ರಾಜ ಸಂತೋಷದಿಂದ ಇರ್ತಾನೆ. ಬೇರೆ ಯಾವ ಜಲಚರ ಪ್ರಾಣಿಗಳು ಸಮುದ್ರದ ಆಳದಲ್ಲಾಗಲಿ ಮೇಲ್ಭಾಗದಲ್ಲಾಗಲಿ ಚಿತ್ರವಿಚಿತ್ರವಾದ ಸಂಚಾರವನ್ನು ಮಾಡುವುದಿಲ್ಲ. ಅವನಿಗೆ ಸುಖವಾಗಿ ಆ ತಿಮಿಂಗಿಲ ಗಿಲ ಗಿಲ ಕೊಡ್ತದೆ ಸುಖವನ್ನು. ಅದೇ ರೀತಿಯಲ್ಲಿ ನಾನೀಗ ಸಮೀಪಿಸಿದರೆ ಆ ತಿಮಿಂಗಿಲ ಗಿಲಗಿಲ ಸಮುದ್ರ ರಾಜನಿಗೆ ಯಾವ ಸುಖವನ್ನು ಕೊಡುತ್ತದೆಯೋ ಅಂತಹ ಸುಖವನ್ನು ಇವನು ನನಗೆ ಕೊಡಬಲ್ಲ ಎನ್ನುವ ಕಾರಣದಿಂದ ಇವ ರಾಘವ. ಹೇಗೆ ಗೊತ್ತಾಯಿತು ಅಂತ ಕೇಳಿದ್ರೆ ನಾನೇ ನಾವು ಸ್ವಲ್ಪ ಸಿದ್ಧತೆ ಇಲ್ಲದೆ ಹೋದ್ರೆ ಇಂತಹ ವ್ಯವಹಾರದಲ್ಲೆಲ್ಲ ಮೊದಲೇ ಸಿದ್ಧತೆ ಬೇಕು. ಹೌದೌದು, ಸಿದ್ಧತೆ ಇಲ್ಲದೆ ನಮ್ಮ ಅಣ್ಣನೇ ಕೆಲವು ಕಡೆ ಸೋತಿದ್ದಾನೆ, ಶಾಪಕ್ಕೊಳಗಾಗಿದ್ದಾನೆ. ಆದ್ದರಿಂದ ಪೂರ್ವ ಸಿದ್ಧತೆಯಲ್ಲಿ ಇರಬೇಕು ನಾವು. ಹೀಗೆ ಹದಿನಾರು ವರ್ಷದ ಷೋಡಶಿಯಾಗಿ ಹರಿಣಿ ಜಾತಿಯ ಸ್ತ್ರೀಯ ಹಾಗೆ ಬೇಕಾದರೆ ಪದ್ಮಿನಿ ಜಾತಿಯ ಕೆಲವು ಲಕ್ಷಣಗಳನ್ನು ಸೇರಿಸಿಕೊಂಡು ಮದ ಗಜ ಗಮನೆ, ಸ್ವಲ್ಪವೂ ವ್ಯತ್ಯಾಸ ಆಗಬಾರದು. ಸ್ವಲ್ಪ ವ್ಯತ್ಯಾಸ ಆದ್ರೆ ದಜಿ ಬಿಜಿ ಬದನೆ ಅಂತ ಆಗ್ತದೆ. ಆದ್ದರಿಂದ ಸ್ವಲ್ಪವೂ ವ್ಯತ್ಯಾಸವಾಗದೆ ಮದ ಗಜ ಗಮನಾನ್ವಿತಳಾಗಿ, ಮತ್ತೆ ಕೆಲವೆಲ್ಲ ಸರಿಯಾಗಿ ಇರಬೇಕು, ಕಣ್ಣುಗಳು ಸರಿಯಾಗಿರಬೇಕು, ಪಾದಗಳು ಸರಿಯಾಗಿರಬೇಕು. ಇಲ್ಲದ್ರೆ ಅದನ್ನೆಲ್ಲ ನೋಡಿ ನಾನೆಂತಹ ಜಾತಿಯವನು ಜಾತಿಯವಳು ಅಂತ ಅವನು ನಿಶ್ಚಯ ಮಾಡಬಹುದು, ಅವನು ಓದಿರಬಹುದು. ಆದ್ದರಿಂದ ಎಲ್ಲಿಯೂ ಪಾದ ಭೂಮಿಯನ್ನು ಸಂಪೂರ್ಣ ಸ್ಪರ್ಶಿಸದೇ ಇರಬಾರದು. ಅದು ಒಳ್ಳೆಯ ಸ್ತ್ರೀಯ ಲಕ್ಷಣ. ಎಲ್ಲಿಯಾದರೂ ಪಾದದ ಮಧ್ಯಭಾಗ ಭೂಮಿಯನ್ನು ಸ್ಪರ್ಶಿಸಿದರೆ ಅಥವಾ ಬೆರಳುಗಳು ಸರಿಯಾಗಿ ಸ್ಪರ್ಶಿಸದೇ ಇದ್ರೆ ಅದು ಉತ್ತಮ ಸ್ತ್ರೀಯ ಲಕ್ಷಣ ಅಲ್ಲ. ಆಮೇಲೆ ಬಹಳ ಗಮನದಲ್ಲಿರಬೇಕಾದದ್ದು, ಅವನಲ್ಲಿ ಮಾತನಾಡುವಾಗ ನಗಾಡುವಾಗ ಎರಡು ಕಪೋಲಗಳಲ್ಲಿ ಹೊಂಡ ಬೀಳಬಾರದು. ಕೂಪಗಂಡ ಅಂತ ಅದಕ್ಕೆ ಹೆಸರು. ಹೌದು, ಕೂಪದಲ್ಲಿ ಬೀಳುವ ಹೊಂಡ. ಅದಿದ್ರೆ ಅವಳಿಗೆ ಗಂಡಾಂತರ ತಪ್ಪಿದ್ದಲ್ಲ. ನೋಡ್ಲಿಕ್ಕೆ ನಮಗೆ ಚಂದ ಕಾಣ್ತದೆ, ಆದ್ರೆ ಆ ಲಕ್ಷಣ ಒಳ್ಳೆಯ ಲಕ್ಷಣ ಅಲ್ಲ ಅದು. ನಮಗೆ ಕೆಲವು ಋಷಿಗಳು ಹೇಳ್ತಾ ಇದ್ರು, ಯಾರನ್ನು ನಂಬಿದರೂ ನಂಬಬಹುದು, ಕೂಪಗಂಡ ಇರುವ ಸ್ತ್ರೀಯರನ್ನು ನಂಬಬಾರದು. ಅದು ಸ್ತ್ರೀಯರ ಲಕ್ಷಣ. ಅದು ಪುರುಷರಿಗೆ ಎಲ್ಲಿ ಹೊಂಡ ಬಿದ್ದರೂ ತೊಂದರೆ ಇಲ್ಲ. ಆದ್ದರಿಂದ ಯಾವುದೇ ಅವಲಕ್ಷಣಗಳು ನಖಶಿಕಾಂತ ತೋರದ ಹಾಗೆ, ಸುಲಕ್ಷಣಗಳೇ ಪ್ರತಿಬಿಂಬಿಸುವ ಹಾಗೆ, ಅಭಿವ್ಯಂಜಿಸುವ ಹಾಗೆ ಹಂಸಗಮನೆಯೂ ಆದೀತು. ಸ್ವಲ್ಪ ಹಂಸಗಮನೆ, ಸ್ವಲ್ಪ ಮದಗಜ ಗಮನೆ, ಸ್ವಲ್ಪ ಕೋಕಿಲನಾದ. ಪ್ರಯತ್ನ ಪಡುವುದು ಕಷ್ಟ ಉಂಟದು. ಪ್ರಯತ್ನ ಪಟ್ಟು ನಿಧಾನವಾಗಿ ಅವನನ್ನು ಹೊಂದಿ ಮಾತನಾಡಿಸ್ತೇನೆ.
ಕರವ ಮುಗಿದಳು ಬಳಿಕ ಕಂಡು ರಘುವತಿಯ ಅರುಹಿದ ಕಾರ್ಯಗಳ ಅಂತರಸ್ಥಿತಿಯ ಅರೋಹಿದ ಕಾರ್ಯಗಳ ಅಂತರ ಸ್ಥಿತಿಯ ಕರವ ಮುಗಿದಳು ಆ
ಓ ಮಹಾನುಭಾವ
ರಾಘವ ನರಪತಿ ಶೃಣು ಮಮ ವಚನ. ರಾಘವ
ರಾಘವ,
ಹ್ಮ್ ನರಪತಿ ಶೃಣು ಮಮ ವಚನ ಶೃಣು ಮಮ ವಚನ.
ರಾಘವನರಪತೇ ಶೃಣು ಮಮ ವಚನಂ ಶೃಣು ಮಮ ವಚನಂ ಶೃಣು ಮಮ ವಚನಂ. ನೀ ಗುಣ ನಿಧಿ ಎಂದು ನಿನ್ನ ಸೇರಿದೆ ಬಂದು, ನೀ ಗುಣ ನೀರೇ ಎಂದು ನಿನ್ನ ಸೇರಿದೆ ಬಂದು.
ನೀ ಗುಣನಿಧಿಯು ನಿನ್ನ ಸೇರಿದೆ ಬಂದು ಅತಿ ಕುಲವತಿ ನಾನು ಪೃಥ್ವಿ ಪಾಲಕ ನೀನು.
ಅತಿ ಕುಲವತಿ ನಾನು ಪೃಥ್ವಿ ಪಾಲಕ ನೀನು.
ರತಿದೇವಿಗೆ ನಾನು ರತಿ ದೇವಿಗೆ ಎಣೆ ನಾನು ಮನುಮಥ ನೀನು.
ಅತಿ ಕುಲವತಿ ನಾನು ಪೃಥ್ವಿ ಪಾಲಕ ನೀನು, ರತಿದೇವಿ ಗೆಂಡೆ ನಾನು ಮನುಮತ ನೀನು.
ಅತಿ ಕುಲವತಿ ನಾನು ಪೃಥ್ವಿ ಪಾಲಕ ನೀ ರತಿ ದೇವಿಗಣೆ ಮನು ಮನು ಮಥ ನೀನು.
ಅತಿ ಕುಲವತಿ ನಾನು ಪೃಥ್ವಿ ಪಾಲಕ ನೀನು, ರತಿದೇವಿ ನಾನು ಮನುಮತ ನೀನು. ರಾಘವ ನರಪತೆ ಶೃಣು ಮಮ ವಚನಂ, ಶೃಣು ಮಮ ವಚನಂ.
ನೀಯೇ ಗುಣನಿಧಿಯಲ್ಲೋ ನಿನ್ನ ಸೇರಿದಿ ಬಂದು ರಾಘವ ನರಪತೆ ಶೃಣು ಮಮ ವಚನವು.
ನೀ ಗುಣ ನಿಧಿಯನ್ನು ನಿನ್ನ ಸೇರಿದೆ ಬಂದು, ನೀ ಗುಣ ನಿಧಿ ಎಂದು ನಿನ್ನ ಸೇರಿದೆ ಬಂದು.
ರಾಘವ
ಆ
ಆ
ಶೃಣು ಮಮ ವಚನ.
ರಾಘವ.